Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನವರಾತ್ರಿಗಳಲ್ಲಿ ಎರಡನೇ ದಿನ ತುಂಬ ಅದ್ಭುತವಾಗಿರುತ್ತೆ. ಯಾಕಂದರೆ ಈ ನವರಾತ್ರಿಗಳು 9 ದಿನಗಳು ಕೂಡ ಒಂದೊಂದು ವಿಧಾನದಲ್ಲೇ ಹೆಣ್ಮಕ್ಳು ಪೂಜೆಯನ್ನು ಮಾಡುವಂಥದ್ದು, ದೇವಿಯನ್ನು ಆರಾಧಿಸುವಂಥದ್ದು, ನಮಗೆ ಒಂದು ಶಕ್ತಿಯನ್ನು ಕೊಡು ತಾಯಿ, ನಮ್ಮ ಸಂಸಾರವನ್ನು, ನಮ್ಮ ಕರಿಯರ್ ಲೈಫನ್ನು, ನಮ್ಮ ಮಕ್ಕಳನ್ನು ನಾವು ಒಳ್ಳೆ ರೀತಿಯಲ್ಲಿ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿ ಮುಂದಕ್ಕೆ ಕರ್ಕೊಂಡು ಹೋಗೋದಕ್ಕೆ ನಮಗೆ ಒಂದು ಶಕ್ತಿಯನ್ನು ಕೊಡು, ಒಂದು ಆತ್ಮಸ್ಥೈರ್ಯವನ್ನು ಕೊಡು ಅಂತಂದ್ಬಿಟ್ಟು ಕೇಳಿಕೊಳ್ಳುವಂಥದ್ದು. ಇನ್ನು ಮಂಗಳವಾರ ಅಂದರೆ ನಾವು ಯಾವಾಗಲೂ ಅಷ್ಟೇ ದೇವಿಯನ್ನು ಪೂಜಿಸುವಂಥ, ಅದು ಶಕ್ತಿದಾಯಕವಾದ ದೇವಿಯನ್ನು, ದುರ್ಗಾದೇವಿಯನ್ನು ಮಂಗಳವಾರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಇದು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಸರಳ ವಿಧಾನದಲ್ಲೇ. ಯಾಕಂದರೆ ನಮಗಿರುವ ಈ ಕೆಟ್ಟ ಸಮಯ, ಕೆಟ್ಟ ಗಳಿಗೆ ಅಂತ ಏನು ಹೇಳ್ತೀವಿ, ಏನೆಲ್ಲ ನಾವು ಅದೃಷ್ಟವನ್ನು ಕೂಡ ಪರೀಕ್ಷೆ ಮಾಡ್ತಾಯಿದ್ದೀವಿ, ನಮಗಾದರೂ ಕೂಡ ಕಷ್ಟಗಳು ಅಂತ ಹೇಳ್ತೀವಲ್ವ. ಆ ತಾಯಿ ನಮಗೆ ಒಂದೊಂದು ಹೆಜ್ಜೆಯನ್ನು ನಾವು ಯಾವ ರೀತಿ ಇಡಬೇಕು, ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟಗಳು, ಸವಾಲುಗಳನ್ನು ಯಾವ ರೀತಿ ನಾವು ಎದುರಿಸಬೇಕು ಅನ್ನೋದೇ ನಮಗೆ ಈ ನವರಾತ್ರಿಗಳಲ್ಲಿ ತಿಳಿಸಿಕೊಡುವಂಥದ್ದು. ಅದಕ್ಕೋಸ್ಕರ ಅಷ್ಟೇ ಶಕ್ತಿದಾಯಕವಾದ ಈ ಮಂಗಳವಾರದ ದಿನ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಒಂದು ದಿನನಾದರೂ ನೀವು ಈ ನವರಾತ್ರಿಗಳು ಮುಗಿಯುವಷ್ಟರಲ್ಲಿ ರಾಹುಕಾಲದ ದೀಪವನ್ನು ಹಚ್ಕೊಳ್ಳಿ. ಅಂದರೆ ನಿಂಬೆಹಣ್ಣಿನ ದೀಪವನ್ನು ನಾವು ರಾಹುಕಾಲದಲ್ಲಿ ಹಚ್ತೀವಿ. ರಾಹುಕಾಲದಲ್ಲಿ ಹಚ್ಚುವಂಥ ದೀಪಾರಾಧನೆ ನೋಡಿ ನಮ್ಮ ಜೀವನದ ದಿಕ್ಕನ್ನು ಯಾವ ರೀತಿ ಬದಲಿಸುತ್ತೆ. ತುಂಬ ಜನ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ವಿ, ನಮ್ಗೆ ವರ್ಕೌಟ್ ಆಗಲಿಲ್ಲ, ಏನು ಫಲ ಸಿಗ್ತಾಯಿಲ್ಲ ಅಂತ ಹೇಳ್ತಾರೆ. ಆದರೆ ದಯವಿಟ್ಟು ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂದರೆ ಮನಸ್ಸಿಟ್ಟು ನಂಬಿಕೆಯಿಂದ ನಾವು ಮಾಡಿದಾಗ ತಾಯಿ ನಮಗೆ ದಾರಿಯನ್ನು ತೋರಿಸ್ತಾಳೆ. ನಾವು ಪೂಜೆ ಮಾಡೋದಕ್ಕೂ ಮುಂಚೆ, ಪರಿಹಾರಗಳನ್ನೇ ಮಾಡೋದಕ್ಕೂ ಮುಂಚೆ ನಮಗೇನು ಫಲ ಕೊಡ್ತೀಯಾ ಅಂತಂದ್ಬಿಟ್ಟು ನಾವು ಮಾಡಿದ್ರೆ ಅದು ನಮಗೆ ರಿಸಲ್ಟ್ ಬರೋದಿಲ್ಲ. ಮನಸ್ಸಿಟ್ಟು ಮಾಡಬೇಕು. ಇದು ಭಕ್ತಿಯಿಂದ ನಾವು ಅದನ್ನು ಸಮರ್ಪಣಾ ಭಾವದಿಂದ ಏನಾದರೂ ಮಾಡಿದ್ರೆ ನಮಗೆ ಏನು ಸಿಗಬೇಕು ಅನ್ನೋದು ತಾಯಿ ಕೊಟ್ಟೇ ಕೊಡ್ತಾಳೆ ಸ್ನೇಹಿತರೆ. ಅದನ್ನು ಮಾಡ್ಕೊಳ್ಳೋದಕ್ಕೂ ಮುಂಚೆ ಸಿಂಪಲ್ಲಾಗೆ ನಮ್ಮ ಮನೆಗಳಲ್ಲಿ ಇರುವ ಆ ಕೆಟ್ಟ ಶಕ್ತಿಯ ನೆಗೆಟಿವ್ ಅದನ್ನು ಹೋಗಲಾಡಿಸೋದಕ್ಕೆ ಒಂದು ಗ್ಲಾಸನ್ನು ತಗೊಳ್ಳಿ.
ಶುದ್ಧವಾದಂಥ ನೀರನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಾವು ಯಾವಾಗಲೂ ಸುಗಂಧಭರಿತವಾದ ದ್ರವ್ಯವನ್ನು ಪೂಜೆಗಳಿಗೆ ಬಳಸ್ತೀವಿ. ಅಂದರೆ ಪರ್ಫ್ಯೂಮ್, ರೋಸ್ದಿರಬಹುದು, ಜಾಸ್ಮಿನ್ ಇರಬಹುದು, ಈ ರೀತಿ ಫ್ಲೇವರ್ ಇರುವಂಥದ್ದನ್ನು ನೀವು ತಗೊಳ್ಳಿ. ಇಲ್ಲಾಂದರೆ ಸ್ವಲ್ಪ ರೋಸ್ ವಾಟರ್ ಆದರೂ ತಗೊಳ್ಳಿ, ಇಲ್ಲಾಂದರೆ ರೋಸ್ ಪೆಟಲ್ಸು ಹಾಕಬಹುದು. ಅದರಲ್ಲಿ ಚೆನ್ನಾಗಿ ದೇವರ ಮನೆಯಲ್ಲಿ ಇರುವಂಥ ಕುಂಕುಮವನ್ನು ತಗೊಳ್ಳಿ. ಕುಂಕುಮ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ದುರ್ಗಾದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು ಅರಿಶಿಣ, ಕುಂಕುಮ ಹಾಗೂ ಈ ನಿಂಬೆಹಣ್ಣಿನ ಪರಿಹಾರ ಅನ್ನೋದು. ಇದನ್ನು ಸ್ವಲ್ಪ ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಒಂದು ವಿಂಡೋಸ್ ಹಾಗೂ ಹೊಸ್ತಿಲು ಇರುತ್ತಲ್ವ, ಹೊಸ್ತಿಲ ಮೇಲೆ ಚೆಲ್ಲಬೇಕು. ಯಾಕೆ ಅಂದರೆ ಆ ನೆಗೆಟಿವ್ ಅನ್ನೋದು ನಮ್ಮ ಮನೆ ಒಳಗಡೆ ಬರದೇ ಇರೋ ಥರ ನಾವು ನಮ್ಮ ಮನೆಯನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳೋದಕ್ಕೆ, ಐಶ್ವರ್ಯ ಎಲ್ಲವನ್ನು ನೆಮ್ಮದಿಯ ರೂಪದಲ್ಲಿ ನಮಗೆ ಆ ತಾಯಿ ಕೊಡೋದಕ್ಕೆ ನಾವು ಕೇಳಿಕೊಳ್ಳುವಂಥ ಒಂದು ಪರಿಹಾರ ಇದಾಗಿರುತ್ತೆ. ಅದಕ್ಕೆ ಜಾಸ್ತಿ ಎಲ್ಲ ಚೆಲ್ಲೋದಕ್ಕೆ ಹೋಗ್ಬೇಡಿ, ಸ್ವಲ್ಪನೇ ಚೆಲ್ಲಬೇಕು. ಯಾವಾಗಲೂ ನಮ್ಮ ಮನೆಯಲ್ಲಿ ದೈವಿಕ ಭಾವ ಅನ್ನೋದು ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ನೆಗೆಟಿವ್ಗೆ ಜಾಗ ಇರೋದಿಲ್ಲ. ಆಗ ಶುದ್ಧವಾದಂಥ ಆಲೋಚನೆಗಳು ನಮಗೆ ಬರುತ್ತೆ. ಆ ಆಲೋಚನೆಗಳಿಂದ ನಮ್ಮ ಜೀವನದ ದಿಕ್ಕನ್ನು ಬದಲಿಸಬಹುದು ಸ್ನೇಹಿತರೆ. ಒಂದು ಕೆಲಸ ಈ ರೀತಿ ಮಾಡೋದ್ರಿಂದ ತುಂಬ ದೊಡ್ಡ ಪರಿವರ್ತನೆ ಆಗುತ್ತೆ. ಎಷ್ಟೋ ಜನ ದೊಡ್ಡ ದೊಡ್ಡ ಪೂಜೆಗಳು, ಈ ವ್ರತಗಳು ಇದನ್ನು ಮಾಡಿಕೊಂಡಾಗ ನಮಗೆ ಪರಿಹಾರ ಸಿಗುತ್ತೆ ಅಂತ ಅಂದ್ಕೊಳ್ತಾರೆ. ನಾವು ಈ ರೀತಿ ನಂಬಿಕೆಯಿಂದ ನಮ್ಮ ಕುಲದೇವರು, ಇಷ್ಟ ದೇವರು, ಮನೆ ದೇವರನ್ನು ಕೇಳ್ಕೊಳ್ತಾ ಈ ಪರಿಹಾರಗಳನ್ನು ಯಾರು ಈ ದಿನಗಳಲ್ಲಿ ಮಾಡ್ಕೊಳ್ತಾರೋ ಅವರಿಗೆ ತಾಯಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇದನ್ನು ಒಮ್ಮೆ ನೀವು ಸಂಜೆ ಮಾಡ್ಕೊಳ್ಬಹುದು, ರಾತ್ರಿ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಈ ಪರಿಹಾರವನ್ನು ಆ ನೆಗೆಟಿವ್ ಓಡಿಸೋದಕ್ಕೆ, ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳನ್ನು ಓಡಿಸೋದಕ್ಕೆ ಇದು ತುಂಬ ಸಹಾಯಕ್ಕೆ ಬರುತ್ತೆ. ರಾಹುಕಾಲದ ದೀಪ ಈ ನವರಾತ್ರಿಗಳು ಮುಗಿಯುವಷ್ಟರಲ್ಲಿ ನೀವು ಒಂದು ದಿನನಾದರೂ ದೇವಿಯ ದೇವಸ್ಥಾನಗಳಲ್ಲಿ, ಅಂದರೆ ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಹಚ್ಚಬಹುದು ಸ್ನೇಹಿತರೆ. ಮುಖ್ಯವಾಗಿ ನಾವು ಈ ರೀತಿಯ ದೀಪಾರಾಧನೆ ಮಾಡಿದಾಗ ಏನಾಗುತ್ತೆ ಅಂದರೆ, ತುಂಬ ದೊಡ್ಡ ಸಮಸ್ಯೆಗಳು ಅಂತ ಯಾರು ಒದ್ದಾಡ್ತಾ ಇರ್ತಾರೆ ನೋಡಿ, ಆ ಕಷ್ಟಗಳಿಂದ ನಮಗೆ ಹೊರಗೆ ಬರೋದಕ್ಕೆ ಅಸಾಧ್ಯ ಆಗಿಬಿಟ್ಟಿದೆ ಅಂತ ಹೇಳುವಂಥವರು ಮಾತ್ರ ಈ ಪರಿಹಾರವನ್ನು ನಿಜವಾಗ್ಲೂ ಮಾಡ್ಕೊಳ್ಳಿ. ಯಾವುದೇ ಆಗಿರಬಹುದು, ಎಷ್ಟೇ ನಷ್ಟ ಆಗಿರಬಹುದು, ಎಷ್ಟೇ ಕಷ್ಟ ಬಂದಿರಬಹುದು, ಅದನ್ನು ದೂರ ಮಾಡುತ್ತಾ ಆ ತಾಯಿ ನಮಗೆ ಎಲ್ಲ ರೀತಿಯಲ್ಲೂ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ತಂದು ಕೊಡ್ತಾಳೆ. ಇನ್ನು ಒಂದೇ ಒಂದು ಹಳದಿ ಕಲ್ಲರಲ್ಲಿರುವಂಥ ನಿಂಬೆ ಹಣ್ಣನ್ನು ತಗೊಳ್ಳಿ. ಮುಖ್ಯವಾಗಿ ಈ ನಿಂಬೆ ಹಣ್ಣು ನಾವು ಈ ಮಚ್ಚೆಗಳು ಇರುವಂಥದ್ದನ್ನು ಅಥವಾ ಹಸಿರಾಗಿರುವಂಥದ್ದನ್ನು ತಗೊಳ್ಬಾರ್ದು. ಇದನ್ನು ಕಟ್ ಮಾಡಿಬಿಟ್ಟು ಪೂರ್ತಿಯಾಗಿ ಒಂದಕ್ಕೆ ನೀವು ಅರಿಶಿಣದ ಪೇಸ್ಟನ್ನು ಹಚ್ಚಿ, ಇನ್ನೊಂದಕ್ಕೆ ಕುಂಕುಮದ ಪೇಸ್ಟನ್ನು ಹಚ್ಚಿ ಸ್ವಲ್ಪ ಸ್ವಲ್ಪನೇ ಪೇಸ್ಟ್ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ನೀವು ಈ ನಿಂಬೆ ಹಣ್ಣನ್ನು ಕಟ್ ಮಾಡಿ ಇಟ್ಬಿಟ್ಟು ನಿಮ್ಮ ಮನೆಯೆಲ್ಲ ಇದನ್ನು ಒಂದು ರೌಂಡ್ ಹಾಕಬೇಕು ರಾತ್ರಿಯ ಒಳಗೆ ಸ್ನೇಹಿತರೆ. ಸಂಜೆ ನೀವು ಒಂದು 7-8 ಗಂಟೆ ಮೇಲೆ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ. ಈ ಥರ ನೀವು ಓಡಾಡಿಬಿಟ್ಟು ಸೀದಾ ತಗೊಂಡು ಬಂದು ಇದನ್ನು ಹೊಸ್ತಿಲ ಹತ್ರ ಇಡಬೇಕು. ಆ ಕಡೆ ಒಂದು ಈ ಕಡೆ ಒಂದು ಇಟ್ಟುಬಿಟ್ಟು ನಿಮ್ಮ ಮನೆಯಲ್ಲಿರುವ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡು ಇದನ್ನು ಇಟ್ಬಿಡಿ ರಾತ್ರಿ ಪೂರ್ತಿ. ಮಾರನೇ ದಿನ ಇದನ್ನು ಯಾರು ತುಳಿದೇ ಇರುವ ಕಡೆ ನಾವು ತಗೊಂಡೋಗಿ ಹಾಕ್ಬಿಟ್ಟು ಬರಬೇಕು. ಯಾರು ತುಳಿಲಿ ಅಂತಂದ್ಬಿಟ್ಟು ನಾವು ರೋಡ್ಗೆ ಈ ಥರ ಎಲ್ಲ ಬಿಸಾಕ್ಬಿಟ್ರೆ ಅಥವಾ ನಮ್ಮ ಹತ್ತಿರದಲ್ಲೇ ಡಸ್ಟ್ಬಿನ್ನಲ್ಲೇ ಏನಾದರೂ ಹಾಕಿದ್ರೆ ಆ ನೆಗೆಟಿವ್ ಅನ್ನೋದು ನಮ್ಮನ್ನು ಬಿಟ್ಟು ಹೋಗಿರೋದಿಲ್ಲ. ಅದಕ್ಕೆ ನೆನಪಿಟ್ಕೊಂಡು ಸ್ವಲ್ಪ ದೂರ ಎಸೆದುಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನವರಾತ್ರಿಗಳಲ್ಲೇ ತುಂಬ ಒಳ್ಳೆಯ ಶುಭ ಸುದ್ದಿಯನ್ನು ಕೇಳ್ತೀರಾ.